ಪ್ರತಿ ವರ್ಷ ಸಾಮಾನ್ಯ ಈ ಮಳೆಗಾಲದಲ್ಲಿ ಎಲ್ಲ ಕೆಲವು ಭಾರತೀಯ ಚಿಂತನೆಗಳಲ್ಲಿ ಎಲ್ಲೂ ಹೋಗುವುದಿಲ್ಲ ಅಂತ, ಮಳೆಗಾಲದಲ್ಲಿ ಎಲ್ಲೂ ಓಡಾಡುವುದಿಲ್ಲ ಅಂತ, ಅದನ್ನು ಚಾತುರ್ಮಾಸ್ಯ ಅಂತ ವ್ರತದ ಹೆಸರಿನಲ್ಲಿ ಕರೀತಾರೆ. ಆದರೆ ಅದರ ಹಿಂದಿನ ಧ್ಯೇಯೋದ್ದೇಶವನ್ನು ಯೋಚಿಸಿದರೆ ಅದೊಂದು ಥರ ನಾವೇ ನಮಗೆ ಹಾಕಿಕೊಂಡಂತಹ ಒಂದು ದಿಗ್ಬಂಧನದ ದಿನಗಳು. ಆಗ ಸಂಚಾರ ಇಲ್ಲ, ಚಲನೆ ಇಲ್ಲ, ಓಡಾಟ ಇಲ್ಲ, ಕೇವಲ ಶಾಸ್ತ್ರದ ಅಧ್ಯಯನ, ಕೇವಲ ನಮ್ಮ ನಮ್ಮ ಅಂತರಂಗದ ಬದುಕನ್ನು ತೆರೆದುಕೊಳ್ಳಿಕ್ಕಿರುವಂತಹ ವ್ಯವಸ್ಥೆ. ಇದನ್ನು ಯೋಚನೆ ಮಾಡಿದರೆ ಪ್ರಾಕೃತಿಕವಾಗಿ ಧರ್ಮ ಧರ್ಮದ ಹೆಸರಿನಲ್ಲೇ ಅಂಥದ್ದೊಂದು ಚೌಕಟ್ಟು ನಮಗಿತ್ತು. ಅದರಿಂದಾಗಿ ಪ್ರಕೃತಿಯಲ್ಲಿ ಮತ್ತೆ ಎಲ್ಲವೂ ಕೂಡ ಪುನಶ್ಚೇತನಗೊಳ್ಳಿಕ್ಕೊಂದು ಅವಕಾಶ ಇತ್ತು. ಈಗ ಪ್ರಕೃತಿ ಅಂತಹ ಪುನಶ್ಚೇತನಕ್ಕೆ ಒಳಗಾಗಿದೆ. ನಮಗೆ ಮುಂದೆ ಮತ್ತೆ ಐವತ್ತು ವರ್ಷ ಉಸಿರಾಡಲಿಕ್ಕೆ ಬೇಕಾದ ಗಾಳಿ ಶುದ್ಧವಾಗಿದೆ, ಗಿಡಗಳು ಹಸಿರಾಗಿದೆ, ಪ್ರಾಣಿಗಳು ಸ್ವತಂತ್ರವಾಗಿವೆ, ಎಲ್ಲ ಥರದ ಮಾಲಿನ್ಯಗಳು ಕಮ್ಮಿಯಾಗಿ ತಿಳಿಗೊಂಡಿದೆ ಬದುಕು. ಇಂತಹ ಬದುಕಿಗೆ ನಮ್ಮನ್ನು ಸಿದ್ಧಗೊಳಿಸಿದ ಪ್ರಕೃತಿಯನ್ನು ನಾವು ಯಾವತ್ತೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಬೈಯುವ ಅವಕಾಶ ಇಲ್ಲ. ಎಲ್ಲವೂ ಆದದ್ದೆಲ್ಲ ಒಳಿತೇ.